ಹಲೋ ಎವ್ರಿವನ್, ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಫೋರ್ ಡೇಸ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬರೋಣ ಅಂತ ಟ್ರಿಪ್ ಹೋಗ್ತಿದ್ದೀವಿ. ಇದು ಸ್ಟಾರ್ಟಿಂಗ್ ಪಾಯಿಂಟ್ ನಮ್ಮ ಅಮ್ಮನ ಮನೆಯಿಂದ. ನಾವು ಹೊರಟಿದ್ದು ಏಯ್ಟ್ ಓ ಕ್ಲಾಕ್ಗೆ. ಏಯ್ಟ್ ಓ ಕ್ಲಾಕ್ಗೆ ಹೊರಟಿದ್ದು ನಮ್ಮ ಫ್ರೆಂಡನ್ನ ಕರ್ಕೊಂಡು ಹೋಗೋಣ ಅಂತ. ಕಾರಲ್ಲಿ ನಾವು ಒಂದೇ ಫ್ಯಾಮಿಲಿ ಹೋಗ್ತಿರ್ಲಿಲ್ಲ, ನಮ್ಮ ಫ್ರೆಂಡ್ ಫ್ಯಾಮಿಲಿನೂ ಕೂಡ. ಸೊ ಅವ್ರನ್ನೆಲ್ಲ ಪಿಕಪ್ ಮಾಡಿಕೊಂಡು ಹೊರಡೋಷ್ಟರಲ್ಲಿ ಲೆವೆನ್ ಓ ಕ್ಲಾಕ್ ಆಯಿತು. ನಾವಿಲ್ಲಿಂದ ಡೈರೆಕ್ಟಾಗಿ ಧರ್ಮಸ್ಥಳಕ್ಕೆ ಹೊರಟು.
ಹಾಗೆ ಧರ್ಮಸ್ಥಳಕ್ಕೆ ಡೈ ಹೋಗ್ಬೇಕಾದ್ರೆ ರೋಡ್ ಸೆಂಟ್ರಲ್ಲಿ ಈ ಥರ ವಾಟರ್ ಫಾಲ್ಸ್ ಕಾಣಿಸುತ್ತೆ. ತುಂಬ ಜನ ಫೋಟೋ ತೆಗೆಸ್ಕೊಳ್ತಾ ಇದ್ರಿಂದ ನಾವು ಹೋದ, ಬಟ್ ವೆಹಿಕಲ್ಸ್ ಇದ್ದ ಅಂದರೆ ತುಂಬ ವೆಹಿಕಲ್ಸ್ ಬರುತ್ತೆ, ಹುಷಾರಿಂದ ಇರಬೇಕು. ನಾವು ಮಕ್ಕಳಿದ್ದ ಕಾರಣ ನಾವು ಜಾಸ್ತಿ ಫೋಟೋ ತಗೊಳ್ಳಿಲ್ಲ. ಸೊ ಹಾಗೆ ಹೊರಟು, ಬಟ್ ರೋಡಲ್ಲಿ ಬರಬೇಕಾದ್ರೆ ತುಂಬಾ ಮಳೆ. ಅಯ್ಯೋ, ಆ ಮಳೇಲಿ ನಾವು ರೂಮ್ ತಲುಪ್ತೀವೋ ಇಲ್ವೋ ಅಂದ್ಕೊಂಡಿದ್ದು. ಹೇಗೋ ಹತ್ತು ಗಂಟೆ ಹತ್ತು ಗಂಟೆ ಇರಲಿಲ್ಲ, ಸಾರಿ, ಸೆವೆನ್ ತರ್ಟಿ ಅಷ್ಟರಲ್ಲಿ ಹೊರಟು. ಹಾಗೆ ಡೈರೆಕ್ಟು ರೂಮ್ಗೆ ಬುಕ್ ಮಾಡಿದ್ರಿಂದ ರೂಮ್ಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಹಾಗೆ ಟೆಂಪಲ್ ಹತ್ರ ಹೋದೋ. ಟೆಂಪಲ್ ಏಯ್ಟ್ ತರ್ಟಿಗೆಲ್ಲ ಕ್ಲೋಸ್ ಆಗುತ್ತೆ. ಸೊ ಊಟ ಮಾಡಿಕೊಂಡು ಪಾಪುಗೆ ಮುಡಿ ಕೊಡಿಸ್ಕೊಂಡು ರಿಟರ್ನ್ ರೂಮ್ಗೆ ಹೋಗಿ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಮತ್ತು ಟೆಂಪಲ್ ಕಡೆ ಹೋದೋ. ಮಳೆ ಇದ್ದಿದ್ದ ಕಾರಣ ನಾವು ನೈಟ್ ದರ್ಶನ ಮಾಡಬೇಕಾಗಿದ್ದ ಒಂದು ಟೈಮಿಂಗ್ಸು ಮಾರ್ನಿಂಗ್ ಆಯಿತು. ಸೊ ಅದರಿಂದ ಸ್ವಲ್ಪ ನಾವು ಹೋಗಬೇಕು ಅಂದ್ಕೊಂಡಿದ್ದ ಪ್ಲೇಸ್ಗಳಿಗೆ ರೀಚ್ ಆಗೋದು ಸ್ವಲ್ಪ ಲೇಟ್ ಆಗ್ತಾ ಬಂತು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಈಚೆಗಡೆ ಎಲ್ಲರೂ ಮಾಡೋದೇ ಫೋಟೋ ಶೂಟ್ ಮಾಡೋಣ ಅಂತ ಬಂದು, ಬಟ್ ನಮ್ಮ ಮಕ್ಕಳು ಬಿಡಲಿಲ್ಲ ಫೋಟೋ ಮಾಡಿ ಒಂದು ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೆ, ತುಂಬ ಸರ್ಕಸ್ ಮಾಡ್ತಿದ್ರು. ಸೊ ಅಲ್ಲಿಂದ ನಾವು ಡೈರೆಕ್ಟ್ ಹೊರಟಿದ್ದು. ಲಂಚ್ ಮಾ ಲಂಚ್ ಏನಿರಲಿಲ್ಲ, ಬ್ರೇಕ್ಫಾಸ್ಟು. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಉಡುಪಿ ಕಡೆ ಹೊರಟು. ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗಿ ಅಲ್ಲಿ ಕೂಡ ಅಲ್ಲಿಗೆ ಹೋದರೆ ಏನೋ ಒಂಥರ ಖುಷಿ. ಅಲ್ಲಿ ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಅಂದರೆ ಮಳೆ, ತುಂಬಾ ಮಳೆ ಬಿಟ್ಟು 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 ಬರೋದು. ನಮ್ಮ ಮಕ್ಕಳೆಲ್ಲ ಬೀಚ್ ಕಡೆ ಹೋಗಬೇಕು ಅಂತ ತುಂಬ ಇಷ್ಟಪಡ್ತಿದ್ರು, ಬಟ್ ಮಳೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಮಳೆ ಬಂದು ಹೋಗಿ ಬಂದು ಹೋಗಿ ಮಾಡ್ತಿತ್ತು. ಹಾಗೆ ದರ್ಶನಕ್ಕೆ ಸ್ವಲ್ಪ ಲೇಟ್ ಆಗಿದ್ದರಿಂದ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಹೋಗೋಕ್ಕೆ ನಮ್ಗೆ ಒಂದು ಟೈಮಿಂಗ್ ಸಿಕ್ತು. ಸೊ ನಾವೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಜ್ಯೂಸ್, ಮಕ್ಕಳಿದ್ದು ಜ್ಯೂಸು ಐಸ್ ಕ್ರೀಮ್ ಕೇಳ್ತಾರೆ, ಯಾಕಂದರೆ ತುಂಬ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ರು ದರ್ಶನಕ್ಕೆ ಹೋಗುವಾಗ. ಸೊ ಅದನ್ನೆಲ್ಲ ಕೊಡಿಸ್ಕೊಂಡು ನೆಕ್ಸ್ಟು ನಾವು ಯಾವ ಬೀಚ್ ಕಡೆ ಹೋಗ್ತಿದ್ದೋ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡೋದು ಮರಿಬೇಡಿ. Thank you.